ನಿನ್ನೆ ದಿನ ಆಂಧ್ರ ಸರ್ಕಾರದ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು ಏನು ಈ ತಿರುಪತಿ ಲಾಡು ಬಗ್ಗೆ ಏನು ಒಂದು ಪದಬಳಕೆ ಮಾಡಿದ್ದಾರೆ, ದನದ ಕೊಬ್ಬು ಮತ್ತು ಮೀನಿನ ಎಣ್ಣೆಯಿಂದ ಮಿಶ್ರಿತರಾಗಿದೆ ಅಂತ, ಅದು ಬಹಳ ಖಂಡನೀಯ ವಿಚಾರ. ಯಾಕಂದರೆ ಹಲವಾರು ಪ್ರಪಂಚದಲ್ಲಿ ಭಕ್ತರಿದ್ದಾರೆ ತಿರುಪತಿ ದೇವಸ್ಥಾನಕ್ಕೆ ಹೋಗೋರ್ತಕ್ಕಂಥ ಭಕ್ತಾದಿಗಳು. ಅವರು ಕಾಲ್ನಡಿಗೆಯಲ್ಲಿ ಹೋಗ್ತಾರೆ. ತಿರುಪತಿ ದೇವರು ಅಂದ ಮೇಲೆ ಅವ್ರು ಮೆಟ್ಲು ನಡೆಯುವಾಗ ಚಪ್ಪಲಿ ಕೂಡ ಬಿಟ್ಟು ಬರೀ ಕಾಲಲ್ಲಿ ನಡೀತಾ ಇರ್ತಕ್ಕಂಥ ಪರಿಸ್ಥಿತಿಗಳು. ಇಲ್ಲಿಂದ ಮುಳುಬಾಗಿಲಿಂದ ಕೂಡ ಅನೇಕ ಜನ ಹೋಗ್ತಾರೆ. ಇಂಥ ಭಕ್ತಾದಿಗಳಿಗೆ ನೋವು ತಂದಿರ್ತಕ್ಕಂಥ ವಿಚಾರ ಆಗಿರ್ತದೆ. ಅವ್ರ ರಾಜಕಾರಣ ಏನಾದರೂ ಇರಲಿ, ಅವ್ರ ರಾಜ್ಯದಲ್ಲಿ ಮಾಡಲಿ, ಮಾಡ್ಕೊಳ್ಳಿ. ಜಗನ್ಮೋಹನ್ ರೆಡ್ಡಿ ಆಗಿರ್ಬೋದು, ಚಂದ್ರಬಾಬು ನಾಯ್ಡು ಆಗಿರ್ಬೋದು, ತಿರುಪತಿ ದೇವಸ್ಥಾನ ಆಂಧ್ರದ ಸೊತ್ತು, ಒಂದು ರಾಜ್ಯ ಒಂದು ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸೊತ್ತಲ್ಲ, ಇಡೀ ಪ್ರಪಂಚಕ್ಕೆ ಸ ಸಂಬಂಧಪಟ್ಟಿರ್ತಕ್ಕಂಥ ಸೊತ್ತಾಗಿರ್ತದೆ. ಇಡೀ ಪ್ರಪಂಚದಲ್ಲಿ ಆರ್ಥಿಕವಾಗಿ ಇನ್ಕಮ್ ಬರ್ತಾ ಇರ್ತಕ್ಕಂಥ ದೇವಸ್ಥಾನಗಳು ಎರಡನೇ ದೇವಸ್ಥಾನ ನಮ್ಮ ತಿರುಪತಿ ಆಗಿರ್ತದೆ. ಇಡೀ ಪ್ರಪಂಚದಲ್ಲಿನೇ ದೇಶದಲ್ಲಿ ನಂಬರ್ ಒಂದನೇ ಸ್ಥಾನದಲ್ಲಿರ್ತದೆ ಅಂತ ಅಷ್ಟೊಂದು ಭಕ್ತಿಪೂರ್ವಕವಾಗಿ ನಾವು ಇಲ್ಲಿಂದ ಸ್ನಾನಗಳು ಮಾಡಿಕೊಂಡು ಭಕ್ತಿಯಿಂದ ಕಾಲ್ನಡಿಗೆಯಲ್ಲಿ ಹೋಗಿ ಅಲ್ಲಿ ಇದು ಮಾಡಿಕೊಂಡ್ರೆ ನೀವು ಇಂಥ ಪ್ರಸಾದವನ್ನು ಈ ಥರ ಕೊಬ್ಬು ಇದು ಮಾಡಿದ್ದಾರೆ, ಏನೇನೋ ನೀವು ಈ ಅಪಪ್ರಚಾರ ಮಾಡ್ತಾ ಇದ್ದೀರಾ, ಅದು ಯಾವುದು ಸತ್ಯ ಇದೆಯಾ ಇಲ್ವಾ ಅಂತ ನಮ್ಗೆ ಗೊತ್ತಿಲ್ಲ. ಅದು ಸತ್ಯ ಇದ್ದರೆ ನಮ್ಮ ನಾರಾಯಣಗೌಡರು ಹೇಳ್ದಂಗೆ ಅವರೆಲ್ಲ ನಾಶ ಆಗೋಗ್ತಾರೆ. ಅದು ಯಾರೇ ಮಾಡಿರಲಿ, ಒಂದು ದೇವರ ವಿಚಾರಕ್ಕೆ ಬಂದಾಗ ಇದನ್ನ ಹಿಂದೂಗಳೆಲ್ಲ ಕೂಡ ಒಂದು ಭಕ್ತಿಯಿಂದ ಹೋಗ್ತಾ ಇರ್ತಾರೆ ಆ ದೇವಸ್ಥಾನಕ್ಕೆ. ಇವತ್ತೇನಾಗತ್ತೆ ಅಂದರೆ ಅವ್ರಿಗೆಲ್ಲ ಮನಸ್ಸಲ್ಲೇ ಈ ಥರ ಕಬ್ಬು ಮಿಕ್ಸ್ ಆಗಿದೆ, ದೇವ್ರು ಇದ್ದಾನ ಇಲ್ವಾ ಅಂತಕ್ಕಂಥ ಕ್ವಶನ್ ಬಂದ್ಬಿಡ್ತದೆ ಅವ್ರಿಗೆಲ್ಲ ಕೂಡ. ಈ ರೀತಿ ನೀವು ಈ ಥರ ಹೇಳಿಕೆಗಳು ನೀಡೋದ್ರಿಂದ ಚಂದ್ರಬಾಬು ನಾಯ್ಡು ಹೋರಾಟ ಮಾಡೋರಾಗಿದ್ದರೆ ಇಷ್ಟು ದಿನದಿಂದ ಏನು ಮಾಡ್ತಾಯಿದ್ರು? ಇವರು ಮುಖ್ಯಮಂತ್ರಿ ಆದಾಗ ಇದನ್ನು ಹೇಳ್ಬೇಕಾ? ಇದಕ್ಕೆ ಮೊದಲು ಹೋರಾಟ ಮಾಡಬೇಕಾಗಿತ್ತಲ್ಲ, ಅವಾಗ ಮಾಡಿದರೆ ಇನ್ನೂ ನಾವೆಲ್ಲ ಖುಷಿ ಪಡ್ತಾ ಇದ್ವಿ. ಯಾಕಂದರೆ ಜನರಿಗೋಸ್ಕರ ಇಷ್ಟೊಂದು ಕಾಲೇಜಿಂದ ಇಷ್ಟೊಂದು ವರ್ಕ್ ಮಾಡ್ತಾ ಇರಂತೆ. ಅಧಿಕಾರ ಬಂದರೆ ಈ ಥರ ಅವರ ರಾಜಕೀಯ ದುರುದ್ದೇಶ ಅಂತ ಕೂಡ ನಮ್ಮ ಉದ್ದೇಶ ಇದೆ ಇದರಲ್ಲಿ. ಅವ್ರ ರಾಜಕೀಯ ದುರುದ್ದೇಶದಿಂದ ಈ ಥರ ಬೇರೆ ಸರ್ಕಾರದ ಮೇಲೆ ಮಾಡ್ತಾ ಇದ್ರು. ಇವ್ರ ಸರ್ಕಾರ ಬಂದು ಮೂರು ತಿಂಗಳಾಯ್ತಲ್ಲ, ಇಷ್ಟು ದಿನ ಏನು ಮಾಡಿದ್ರು? ಇಷ್ಟು ದಿನ ಜನರಿಗೆಲ್ಲ ಕೂಡ ಕಬ್ಬು ತಿನ್ಸಿದ್ರಾ ಲಾಡು ಅಲ್ಲಿ ಅಂತಕ್ಕಂಥ ಒಂದು ಸಂಶಯ. ಪಾಪ ಅನೇಕ ಜನರು, ಅನೇಕರು ಇವಾಗ ನಾನ್ ವೆಜ್ ತಿಂದಿರ್ತಕ್ಕಂಥ ಅನೇಕ ಜನರಿದ್ದಾರೆ. ತಿರುಪತಿ ದೇವಸ್ಥಾನ ಅಂದರೆ ಕಣ್ಣು ಕೊಟ್ಕೊಂಡು ಅದಕ್ಕೆ ಪೂಜೆ ಮಾಡಿ ಚ ಕಾಲಲ್ಲಿ ಚಪ್ಪಲಿ ಇದ್ರೆ ತೆಗೆದುಬಿಟ್ಟು ತಿಂತಕ್ಕಂಥ ಜನ ಎಷ್ಟೋ ಜನ ಇದ್ದಾರೆ ಪರಮಾತ್ಮನ ನೆನೆಸ್ಕೊಂಡು.
ಬ್ರಾಹ್ಮಿನ್ಸು, ಲಿಂಗಾಯತ್ಸು.
ಅಂಥವ್ರಿಗೆಲ್ಲ ಈ ದಿನ ಇದು ಮಹಾ ಮೋಸ ಆಗಿರ್ತದೆ. ಇನ್ಮೇಲೆ ತಿರುಪತಿ ದೇವಸ್ಥಾನದ ಮೇಲೆ ಈ ರೀತಿ ಕೆಲಸಗಳಾಗ್ತಾ ಇದ್ರೆ ನಮಗೆಲ್ಲ ಕೂಡ ಗೌರವ ಹೋಗುತ್ತೆ ಎಲ್ಲ ಹಿಂದೂಗಳು ಕೂಡ ಅಂತ ಹೇಳ್ತಾ, ಇದು ಯಾರು ಏನು ಮಾಡಿದ್ದಾರೆ ಅವ್ರಿಗೆಲ್ಲ ಕೂಡ ಕಠಿಣವಾಗಿ ಶಿಕ್ಷೆ ಆಗಬೇಕು. ಇದನ್ನು ನಮ್ಮ ಕೇಂದ್ರ ಸರ್ಕಾರ ಇದನ್ನು ಕೈಗೆತ್ಕೊಂಡು ಇದನ್ನು ಪರಿಷ್ಕಾರ ಮಾಡಿ ಜನರಿಗೆ ಸತ್ಯಾಂಶ ತಿಳಿಸ್ಬೇಕು. ಯಾಕಂದರೆ ಜನರ ಮನಸ್ಸು ತುಂಬ ಕೆಟ್ಟೋಗಿದೆ. ಏನು ನಾವು ಇಷ್ಟು ದಿನ ಕಬ್ಬು ತಿಂದ್ವಾ, ಹಸುದು ದನದ್ದು ಮೀನದ್ದು ಮೀನದು ಅಂತ. ಅವ್ರಿಗೆಲ್ಲ ಕೂಡ ತಾವೆಲ್ಲ ಕೂಡ ಮನಃಶಾಂತಿ ಕೊಡಬೇಕು. ಇದೆಲ್ಲ ಕೂಡ ಈ ವಿಚಾರವನ್ನು ಕ್ಲಾರಿಫೈ ಮಾಡಬೇಕು ನೀವೆಲ್ಲ ಕೂಡ ಅಂತ ಕೂಡ ತಿಳಿಸ್ತಾ, ಮತ್ತೊಮ್ಮೆ ಆ ವೆಂಕಟೇಶ್ವರ ಸ್ವಾಮಿ ಇದ್ದರೆ ಅಂಥದ್ದೇನಾದರೂ ನಡೆದಿದ್ರೆ ಅವ್ರಿಗೆ ಕಠಿಣವಾಗಿ ಹತ್ತಿರ ದಿನಗಳಲ್ಲೇ ಶಿಕ್ಷೆ ಆಗುತ್ತೆ, ಆ ವೆಂಕಟೇಶ್ವರ ಸ್ವಾಮಿ ನೋಡ್ಕೊತಾರೆ ಅಂತ ಕೂಡ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ.